Hey guys, welcome back to my YouTube channel. I hope you all are good. Yes, ಎಲ್ರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಹಿಂದೂಗಳಾಗಿರೋದ್ರಿಂದ ನಮಗೆ ಹೊಸ ವರ್ಷ ಪ್ರಾರಂಭ ಆಗೋದು ಯುಗಾದಿಯಿಂದಲೇ. ಸೊ ನಾವು ಹೊಸ ವರ್ಷವನ್ನು ಯುಗಾದಿಯಿಂದ ಪ್ರಾರಂಭ ಆಗುತ್ತೆ ಅಂತ ತಿಳ್ಕೊಳ್ಳೋದಾದರೆ, ಈ ಒಂದು ಆ, ಶಿವರಾತ್ರಿ ಹಬ್ಬ ನಮಗೆ ವರ್ಷದ ಕೊನೆ ಹಬ್ಬ ಆಗಿರುತ್ತೆ. ಸೊ ಎಸ್ಪೆಷಲಿ ನಮ್ಮ ಮನೆಯಲ್ಲಿ ಶಿವರಾತ್ರಿ ಅಂದರೆ ಸ್ವಲ್ಪ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಶಿವರಾತ್ರಿ ಆಗಿರ್ಬೋದು, ಯುಗಾದಿ ಆಗಿರ್ಬೋದು, ದೀಪಾವಳಿ ಆಗಿರ್ಬೋದು, ಈ ಮೂರು ಹಬ್ಬಗಳನ್ನ ನಾವು ಎಸ್ಪೆಷಲಿ ತುಂಬ ಗ್ರ್ಯಾಂಡಾಗಿ, ಸ್ವಲ್ಪ ಡಿಫ್ರೆಂಟಾಗಿ, ಡಿಫ್ರೆಂಟಾಗಿ ಅಂತಾರೆ, ಸ್ವಲ್ಪ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಆ, ಈ ಒಂದು ಶಿವರಾತ್ರಿನಲ್ಲಿ ನಾವು ಆ, ನಮ್ಮ ಮನೆ ದೇವ್ರಿಗೆ ಹೋಗ್ತೀವಿ. ಅಂದರೆ ಮನೇಲಿ ಯಾರಾದರೂ ಒಬ್ಬರು ಮನೆ ದೇವ್ರಿಗೆ ಹೋಗಿ ಬರ್ತಾರೆ. ಅಪ್ಪಾಜಿ ಇರಬಹುದು, ನನ್ನ ತಮ್ಮ ಇರಬಹುದು, ಹೀಗೆ ಯಾರಾದರೂ ಒಬ್ಬರು ಮನೆ ದೇವ್ರಿಗೆ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಡ್ ಬರ್ತಾರೆ. ಜೊತೆಗೆ ಇಲ್ಲಿ ಬೆಟ್ಟಕ್ಕೆ ಹೋಗ್ತಾರೆ. ಜೊತೆಗೆ ಮನೆಯಲ್ಲಿ ಕೂಡ ಐನವ್ರನ್ನ ಕರ್ಕೊಂಬಂದು ಆ, ನಮ್ಮ ಇಷ್ಟಲಿಂಗಗಳೇನಿರುತ್ತೆ ಆ ಇಷ್ಟಲಿಂಗಗಳನ್ನ ಪೂಜೆ ಮಾಡುವಂಥ, ಪೂಜೆ ಮಾಡ್ಕೊಳ್ಳುವಂತಹ ಕೆಲಸಗಳನ್ನೆಲ್ಲ ಇವತ್ತಿನ ದಿನ ಮಾಡ್ಕೊಳ್ತೀವಿ ನಾವು. ಸೊ ಎಸ್, ನಮ್ಮ ಮನೇಲಿ ಯಾವ್ಯಾವ ಥರ ಪ್ರಿಪ್ರೇಷನ್ ಆಯಿತು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ. So yes, let's begin the video.
Yes, ಈ ಹಬ್ಬದಲ್ಲಿ ನಾವು ಕಲ್ಲುಂಡೆ ಜೊತೆಗೆ ಕಡಲೆ ಹಿಟ್ಟಿಂದು ತಂಬಿಟ್ಟನ್ನು ಮಾಡ್ತೀವಿ. ಕಲ್ಲುಂಡೆ ಅಂದರೆ ಏನಿಲ್ಲ, ಹುರ್ದಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಅಂದರೆ ಕಡಲೆಯನ್ನು ಮಿಕ್ಸಿ ಮಾಡಿಕೊಂಡು ಪುಡಿ ಮಾಡ್ಕೊಂಡಿರುವಂಥ ಕಡಲೆ ಹಿಟ್ಟು ಜೊತೆಗೆ ಹುರ್ದಕ್ಕಿ ಹಿಟ್ಟು, ಅಂದರೆ ಅಕ್ಕಿಯನ್ನು ಹುರ್ಕೊಂಡು ಅದರ ಹಿಟ್ಟನ್ನು ಮಾಡ್ಕೊಂಡಿರ್ತೀವಿ. ಸೊ ಅದು ಜೊತೆಗೆ ಕಡಲೆ ಮ ಕಡಲೆ ಜೊತೆಗೆ ಶೇಂಗಾ ಬೀಜವನ್ನು ಫ್ರೈ ಮಾಡಿ ಇಟ್ಕೊಂಡಿರ್ತೀವಿ. ಅದು ಎಳ್ಳು ಮತ್ತು ಕೊಬ್ಬರಿ ಇದನ್ನೆಲ್ಲನೂ ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಂಡು ಅದಕ್ಕೆ ಬೆಲ್ಲದ ಪಾಕ ಹಾಕಿ ಉಂಡೆ ಮಾಡಿ ಕಟ್ಟಿರ್ತೀವಿ. ಸೊ ಇದು ಒಂದು ಎರಡು ಸೆಕೆಂಡ್ ಅಥವಾ ಮೂರು ಸೆಕೆಂಡ್ ಕಟ್ಟಿ ಮೂ ಎರಡು ಮೂರು ಸೆಕೆಂಡ್ ಆಗಿದ ತಕ್ಷಣ ಆ ಒಂದು ಉಂಡೆ ಫುಲ್ ಗಟ್ಟಿಗಾಗೋಗುತ್ತೆ. ಹಾಗಾಗಿ ನಮ್ಮ ಕಡೆ ಇದನ್ನು ಕಲ್ಲುಂಡೆ ಅಂತೇಳಿ ಕರಿತೀವಿ ಅಷ್ಟೇ. ಬಟ್ ಟೇಸ್ಟ್ ವೈಸ್ ಮಾತ್ರ ಆಸಮ್ ಆಗಿರುತ್ತೆ. ಇದನ್ನು ನಾವು ಅಟ್ಲೀಸ್ಟ್ ಮಿನಿಮಮ್ ಅಂದರೂ one one or one and half ಮಂತ್ವರೆಗೂ ಹಾಗೆ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಸಂಕ್ರಾಂತಿನಲ್ಲಿ ಹೇಗೆ ಎಳ್ಳು ಬೆಲ್ಲ ಸ್ಪೆಷಲ್ ಆಗಿರುತ್ತೋ ಮತ್ತು ಯುಗಾದಿನಲ್ಲಿ ಹೇಗೆ ಬೇವು ಬೆಲ್ಲ ಸ್ಪೆಷಲ್ ಆಗಿರುತ್ತೋ ಹಾಗೆ ಶಿವರಾತ್ರಿ ಅಂತ ಬಂದರೆ ನಮ್ಮ ಕಡೆ ತಂಬಿಟ್ಟು, ಅಂದರೆ ಕಡಲೆ ಹಿಟ್ಟಿಂದು ತಂಬಿಟ್ಟು ಜೊತೆಗೆ ಈ ಒಂದು ಕಲ್ಲುಂಡೆ ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ. ಅಂದರೆ ಈ ಒಂದು ಹಬ್ಬದಲ್ಲಿ ಈ ಇದನ್ನು ಬಿಟ್ಟು, ಅಂದರೆ ಕಲ್ಲುಂಡೆ ಮತ್ತು ಕಡಲೆ ಹಿಟ್ಟಿಂದು ತಂಬಿಟ್ಟನ್ನು ಬಿಟ್ಟು ಬೇರೆ ಯಾವ ಐಟಮ್ಸ್ನು ಮಾಡೋದಿಲ್ಲ. ಎಸ್, ಆಲ್ಮೋಸ್ಟ್ ಮಾಡೋದಿಲ್ಲ, ಬರೀ ತಂಬಿಟ್ಟನ್ನೇ ಮಾಡೋದು. ಎಸ್, ಅಕ್ಕ ಸ್ವಲ್ಪ ಹುಷಾರಿರಲಿಲ್ಲ ಅಂತ ಮನೆಗೆ ಬಂದಿದ್ಲು ರೆಸ್ಟ್ ಮಾಡೋಕ್ಕೆ ಅಂತೇಳಿ. ಬಟ್ ನಾನು ಅವಳ ಕೈಲಿ ಪಾಪ ರೆಸ್ಟ್ ಮಾಡೋಕ್ಕೆ ಅಂತ ಬಂದವಳ ಕೈಲೂ ಕೆಲಸ ಮಾಡಿಸ್ತಾ ಇದ್ದೀನಿ. ಅವಳು ನಾನು ಸೇರಿಕೊಂಡು ಅಂತೂ ಇಂತೂ ಕಲ್ಲುಂಡೆ ಕಟ್ಟಿ ರೆಡಿ ಮಾಡಿ ಇಟ್ವಿ. ಅಕ್ಕ ಎಲ್ಲ ಕಲ್ಲುಂಡೆ ಎಲ್ಲ ಪೂರ್ತಿಯಾಗಿ ಕಟ್ಕೊಡೋದಕ್ಕೆಲ್ಲ ಹೆಲ್ಪ್ ಮಾಡಿದ್ಲು. ಅದಾದಮೇಲೆ ಸ್ವಲ್ಪ ರೆಸ್ಟ್ ಮಾಡ್ತೀನಿ ಅಂತ ಅವಳು ಕೂಡ ಹೊರಟ್ಬಿಟ್ಲು. ಅಮ್ಮನೂ ಬೇರೆ ಏನೋ ಕೆಲಸ ಮಾಡ್ತಿದ್ರು. ಹಾಗಾಗಿ ಇನ್ನೇನು ಮಾಡೋದು, ನಾನು ಒಬ್ಬಳೇ ಅಲ್ಲ. ಸೊ ಹಾಗಾಗಿ ಮತ್ತೆ ಪವರ್ ಹೋದರೆ ಮಿಕ್ಸಿಗೆ ಹಾಕ್ಕೊಳ್ಳೋದಕ್ಕೆ, ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಳ್ಳೋದಕ್ಕೆಲ್ಲ ತೊಂದರೆ ಆಗುತ್ತೆ ಅಂಥೇಳಿ ನಾನೇ ಕೆಲಸ ಶುರು ಹಚ್ಕೊಂಡೆ. ಇಲ್ಲಿ ನಾನು ಕಡಲೆ ಹಿಟ್ಟನ್ನು ಮಿಕ್ಸಿಗೆ ಹಾಕ್ಕೊಳ್ತೀನಿ. Because ಕಡಲೆ ಹಿಟ್ಟಿಂದು ತಂಬಿಟ್ಟು ಮಾಡಲಿಕ್ಕೆ ಕಡಲೆ ಹಿಟ್ಟು ಬೇಕಲ್ಲ, ಸೊ ಹಾಗಾಗಿ ಕಡಲೆನ ಮಿಕ್ಸಿಗೆ ಹಾಕ್ಕೊಳ್ತೀನಿ. ಅದ್ರ ಜೊತೆ ಟೇಸ್ಟಿಗಿರಲಿ ಅಂತೇಳಿ ಏಲಕ್ಕಿನ ಕೂಡ ಬಿಡಿಸ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ.
ಮಿಕ್ಸಿ ಮಾಡ್ಕೊಂಡಿರೋಂತಹ ಕಡಲೆ ಹಿಟ್ಟನ್ನು ನಾನು ಮತ್ತೆ ಜರಡಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಅದರಲ್ಲಿ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣದಾಗಿ ಇನ್ನೂ ಚೆನ್ನಾಗಿ ರುಬ್ಕೊಳ್ದೇ ಇರೋವಂಥದ್ದೆಲ್ಲ ಇರುತ್ತಲ್ಲ, ಸೊ ಹಾಗಾಗಿ ಅದನ್ನು ನಾನು ಜರಡಿ ಮಾಡಿಕೊಂಡು ಬರೀ ಪ ಪ್ಯೂರ್ ಆಗಿರುವಂತಹ ಪುಡಿ ಮಾತ್ರ ತೆಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಹಿಟ್ಟೆಲ್ಲ ಚೆನ್ನಾಗಿ ಪುಡಿ ಮಾಡಿ ಇಟ್ಕೊಂಡು ಅದಾದಮೇಲೆ ಕಾಯಿ ಬೇಕು ಅಂದರೆ ತಂಬಿಟ್ಟು ಮಾಡಲಿಕ್ಕೆ ಕಾಯಿ ಬೇಕಾಗುತ್ತೆ. ಸೊ ಹಾಗಾಗಿ ಕಾಯಿನೂ ಕೂಡ ತುರ್ಕೊಳ್ತಾ ಇದ್ದೀನಿ. ಕಾಯಿ ತುರ್ಕೊಂಡು ಸೈಡಿಗೆ ಇಟ್ಕೊಂಡು ಅದಾದಮೇಲೆ ಹಿಟ್ಟು ಮತ್ತು ಕಾಯಿ ಎರಡನ್ನೂ ಕೂಡ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ನಾನು ಬೆಲ್ಲದ ಪಾಕವನ್ನು ಹಾಕ್ಕೊಂಡು ತಂಬಿಟ್ಟನ್ನು ಕಟ್ಟೋಕ್ಕೆ ರೆಡಿ ಮಾಡಿಕೊಂಡೆ. ಟೇಸ್ಟ್ ವೈಸು ನನಗೇನೋ ಹಿಡಿಸ್ತು, ಬಟ್ ನಮ್ಮ ಅಜ್ಜಿ ಟೇಸ್ಟ್ ವೈಸು ಚೆನ್ನಾಗಿಲ್ಲ, ನೀನು ಚೆನ್ನಾಗಿ ಮಾಡಿಲ್ಲ, ನಿಮ್ಮಮ್ಮ ಮಾಡಿದರೆ ಚೆನ್ನಾಗಿ ಮಾಡ್ತಿದ್ರು ಅಂತ ಒಂದು ಸ್ವಲ್ಪ ರಾಗ ತೆಗೆದ್ರು. ಏನೋ ಅಂದ್ಕೊಂಡು, ಬಟ್ ಚೆನ್ನಾಗಿ ಮಾಡಿದ್ದೀನಪ್ಪ ನಾನು. ಸೊ ಎಸ್, ಫೈನಲಿ ಕಡಲೆ ಹಿಟ್ಟಿನ ಉಂಡೆನೂ ಕೂಡ ಕಟ್ಟಿ ಮುಗಿಸ್ದೆ. ಆ ಒಂದು ಕೆಲಸನೂ ಕೂಡ ಮುಗಿದೋಯ್ತು. ಅದಾ ಸೊ ಎಸ್, ಈ ಒಲೆ ನಮ್ಮಮ್ಮ ತುಂಬ ಇಷ್ಟಪಟ್ಟು ನಾವು ಮನೆ ಆಲ್ಟ್ರೇಷನ್ ಮಾಡಿಸ್ಕೊಳ್ಬೇಕಾದ್ರೆ ಒಲೆ ಇರಲೇಬೇಕು ಅಮ್ಮ, ಗ್ಯಾಸಲ್ಲಿ ಅಡುಗೆ ಮಾಡ್ತೀಯಲ್ಲ ನೀನು, ಒಲೆನೇ ಯೂಸ್ ಮಾಡಲ್ಲ ಬಿಡಮ್ಮ ಇನ್ನೇನಕ್ಕೆ ಅಂತ ಹೇಳಿದ್ರು. ಕೇಳ್ದೇ ಇಲ್ಲ ನನಗೆ ಅಡುಗೆ ಮನೆ, ಅದರಲ್ಲೂ <clears throat> ಸೌದೆ ಒಲೆಗೆ ಅಂದರೆ ಸೆಪ್ರೇಟಾಗಿ ಒಂದು ಅಡುಗೆ ಕೋಣೆ ಬೇಕು ಅಂತ ಎಕ್ಸ್ಟ್ರಾ ಅಡುಗೆ ಕೋಣೆ ಮಾಡಿಸ್ಕೊಂಡು ಅಲ್ಲಿ ಈ ಒಲೆನ ಹಾಕಿಸ್ಕೊಂಡಿದ್ದಾರೆ. ಒಲೆ ಮತ್ತು ಒಳಕಲ್ಲು ಎಲ್ಲನೂ ಕೂಡ ಹಾಕಿಸ್ಕೊಂಡಿದ್ದಾರೆ ಅಲ್ಲಿ. ಸೊ ಇದಕ್ಕೆ ನಾವು ಅಂದರೆ ಇಲ್ಲಿ ನಾವು ಜಾಸ್ತಿ ಅಡುಗೆ ಮಾಡೋದಿಲ್ಲ, ಆದ್ರೂ ಕೂಡ ವಾರಕ್ಕೊಂದು ಸರ್ತಿ ಕ್ಲೀನಾಗೆಲ್ಲ ಸಾರಿಸಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಎಲ್ಲ ಹಾಕ್ತೀವಿ. ಸೊ ಎಸ್, ಇವತ್ತು ಹಬ್ಬ ಅಲ್ವಾ, ಸೊ ಹಾಗಾಗಿ ಇವತ್ತು ಕೂಡ ಸೇಮ್ ಅದೇ ಕೆಲಸ ಮಾಡಿದ್ವಿ. ಹಾಗೆ ಒಳಕಲ್ಲು ಕೂಡ ಕ್ಲೀನ್ ಮಾಡಿ ಅದಕ್ಕೂ ಕೂಡ ಅರಿಶಿನ ಕುಂಕುಮ ಇಟ್ಟೆ. ನಮ್ಮಮ್ಮ ಇದ್ರಲ್ಲಿ ರುಬ್ಬೋದು ಕಡಿಮೆ ಆದರೂ ಕೂಡ ಇರಲಿ ಅಂತ ಎಲ್ಲ ಮಾಡಿ ಮಾಡಿಸಿಟ್ಕೊಂಡಿದ್ದಾರೆ, ಕರೆಂಟ್ ಯಾವಾಗಲೂ ಇರಲ್ವಲ್ಲ ಅಂತೇಳಿ. ಅದಾದಮೇಲೆ ಸ್ನಾನ ಮುಗಿಸ್ಕೊಂಡು ಬಂದು ಸಂಜೆ ಇನ್ನೊಂದು ಸಲ ಬಾಗಿಲಿಗೆ ರಂಗೋಲಿ ಹಾಕಿದೆ. ಸೊ ಎಸ್, ಆಚೆ ರಂಗೋಲಿ ಹಾಕ್ಬಿಟ್ಟು ಅದಾದಮೇಲೆ ದೇವ್ರ ಮನೇಲೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಬಂದೆ. ಯೂಶ್ವಲಿ ನಾವು ಪ್ರತಿ ಭಾನುವಾರ ಕೂಡ ಶಿವಪ್ಪ ಮತ್ತು ಬಸಪ್ಪಂಗೆ ಇಬ್ರಿಗೂ ಕೂಡ ಹಾಲಿನ ಅಭಿಷೇಕ ಮಾತ್ರ ಮಾಡ್ತಿದ್ವಿ. ಬಟ್ ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ಹಣ್ಣು ಹಂಪ್ಲು, ನಮ್ಮ ಮನೇಲಿ ಏನು ಹಣ್ಣು ಹಂಪ್ಲುಗಳಿರುತ್ತೆ, ಸೊ ಹಣ್ಣು ಹಂಪ್ಲು ಮತ್ತು ಹಾಲು, ತುಪ್ಪ, ಸಕ್ ತುಪ್ಪ, ಕಲ್ಸಕ್ಕರೆ, ಜೇನುತುಪ್ಪ ಇವುಗಳೆಲ್ಲವನ್ನು ಉಪಯೋಗಿಸ್ಕೊಂಡು ನಾವು ಅಂದರೆ ಇವುಗಳೆಲ್ಲದರಿಂದನೂ ಕೂಡ ಶಿ ಅಂದರೆ ಶಿವಲಿಂಗಕ್ಕೆ ಮತ್ತು ಬಸಪ್ಪಂಗೆ ಜೊತೆಗೆ ಗಣಪತಿ ವಿಗ್ರಹಗಳಿಗೆ ಕೂಡ ಅಭಿಷೇಕವನ್ನು ಮಾಡ್ತೀವಿ ಇವತ್ತು. ಸೊ ಎಸ್, ನಾನು ಕೂಡ ಆ ಒಂದು ಕೆಲಸವನ್ನು ಮಾಡಿದೆ. ಅದೇನೋ ಶಿವಲಿಂಗಗಳನ್ನ ಈ ರೀತಿ ಎಲ್ಲ ಪೂಜೆ ಮಾಡಿದಾಗ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಅದಾದಮೇಲೆ ಕಳಸ ರೆಡಿ ಮಾಡೋಣ ಅಂತ ಕಳಸಕ್ಕೆ ವೀಳ್ಯದೆಲೆ ಇಟ್ಟು ಅದ್ರ ಜೊತೆಗೆ ತೆಂಗಿನಕಾಯಿನ ಕೂಡ ಇಟ್ಟೆ. ಅದಾದಮೇಲೆ ಮುಖವಾಡಕ್ಕೆ ಅಂದರೆ ಬೆಳ್ಳಿದು ನಮ್ಮಲ್ಲಿ ಮುಖವಾಡ ಇತ್ತು. ಸೊ ಆ ಮುಖವಾಡಕ್ಕೆ ಅರಿಶಿನ ಕುಂಕುಮವನ್ನು ಇಟ್ಟು ರೆಡಿ ಮಾಡಿದೆ. ಇದಾದಮೇಲೆ ಸಂಜೆ ಮನೆಗೆ ಐನೋರು ಬಂದಿದ್ದರು. ಸೊ ಅಪ್ಪಾಜಿ ಮತ್ತು ನಮ್ಮ ಪಾಪ ಅವರ ಒಂದು ಇಷ್ಟಲಿಂಗಗಳನ್ನ ಪೂಜೆ ಮಾಡ್ಕೊಳ್ಳೋಕ್ಕೆ ಶುರು ಮಾಡಿದ್ರು. ಐನೋರು ಕೂಡ ಅದು ಇದು ಸ್ತೋತ್ರ ಎಲ್ಲ ಹೇಳ್ಬಿಟ್ಟು ಆ ಇಷ್ಟಲಿಂಗಗಳನ್ನ ಪೂಜೆ ಮಾಡಿಸಿದ್ರು. ಐನೋರು ಪೂಜೆ ಮುಗಿಸಿ ಹೋದ್ಮೇಲೆ ನಾನು ಜೇನುಕಲ್ ಬೆಟ್ಟಕ್ಕೆ ತೊಗೊಂಡೋಗ್ಲಿಕ್ಕೆ ಅಂತೇಳಿ ವಸ್ತ್ರಕ್ಕೆ ಅಕ್ಕಿ ಉಂಡೆ, ಅದ್ರ ಜೊತೆ ಪಂಚಾಮೃತ ಮತ್ತು ಒಂದು ಹೂವನ್ನು ಇಟ್ಟು ಮೂರು ವಸ್ತ್ರಗಳನ್ನ ಕಟ್ಟಿಕೊಟ್ಟೆ. ಅಪ್ಪಾಜಿ ತೊಗೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಅವ್ರಿಗೆ ಕಟ್ಕೊಟ್ಟೆ.
ಅದಾದಮೇಲೆ ಅಪ್ಪಾಜಿಗೆ ಪೂಜೆ ಬ್ಯಾಗ್ ಕೂಡ ರೆಡಿ ಮಾಡಿಕೊಟ್ಟೆ. ಆಮೇಲೆ ಅವರು ತೊಗೊಂಡು ದೇವಸ್ಥಾನಕ್ಕೆ ಹೊರಟೋದ್ರು.
ಸೊ ಎಸ್, ಅಂತೂ ಇಂತೂ ಹಬ್ಬ ಎಲ್ಲ ಮುಗಿಸಿ ಊಟ ಮಾಡಿದ್ವಿ. ಊಟ ನಮ್ಮನೆ ಊಟ ಇವತ್ತು ಹಿಂಗಿತ್ತು. ಟೇಸ್ಟ್ ವೈಸ್ ನಾನೇ ಮಾಡಿರೋದ್ರಿಂದ, ಈ ಒಂದು ಉಂಡೆನ ನಾನೇ ಮಾಡಿರೋದ್ರಿಂದ ಟೇಸ್ಟ್ ವೈಸ್ ನಂಗಂತೂ ತುಂಬಾ ಇಷ್ಟ ಆಯಿತು. ಮನೇಲಿ ಎಲ್ಲರೂ ಕೂಡ ಇಷ್ಟಪಟ್ಟರು, ಅಜ್ಜಿನೊಬ್ಬರನ್ನ ಬಿಟ್ಟು. ಅಮ್ಮ ಇದ್ರ ಜೊತೆ ನಮಗೆ ಸಬ್ಬಸಿಗೆ ಸೊಪ್ಪಿಂದು ಬೋಂಡ ಮಾಡಿದರು. ಅದ್ರ ಜೊತೆಗೆ ರೈಸು ಮತ್ತು ಟೊಮೊಟೊ ಗೊಜ್ಜು ಮಾಡಿದರು.
I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇದೇ ಥರ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye, have a good day.